ಅದೆಲ್ಲ ಡೂಪ್ಲಿಕೇಟ್, ಅದೆಲ್ಲ ಮೋದಿಯವರು ಫಿಕ್ಸ್ ಆಗ್ಬಿಟ್ಟಿದೆ. ಎಲ್ಲ ನಿಮ್ಮ ಟಿವಿಗಳಿದೆಲ್ಲ ಮಾಧ್ಯಮ, ಟಿವಿ ಮಾಧ್ಯಮ ಎಲ್ಲ ಫಿಕ್ಸ್ ಆಗ್ಬಿಟ್ಟಿದ್ದೀರಿ. ನೀವು ಅವ್ರು ಹೇಳ್ದಂಗೆ, BJP ಅವ್ರು ಹೇಳ್ದಂಗೆ ಎಲ್ಲ ಮಾಡ್ತೀರಿ. ನಾವು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪರ ಇದೆ. ಇಂಡಿಯಾ ಒಕ್ಕೂಟ ಭಾರತ ದೇಶದಲ್ಲಿ ಅತಿ ಹೆಚ್ಚಿಗೆ ಸೀಟುಗಳನ್ನು ಬರ್ತದೆ. ಅಲ್ಲ, ನಾವು ಈಗಲೇ ಬೆಂಬಲ ಕೊಟ್ಟಿಲ್ಲ ಅಂತ ಮಾತಾಡೋದು ಬೇಡ. ನಾಳೆ ರಿಸಲ್ಟ್ ಇದೆ. ವಿಶೇಷವಾಗಿ ಸಾಮಾನ್ಯ ಜನ ಬಡವರ ಕಾರ್ಯಕ್ರಮಗಳಿದೆ. ನಾವು ಅದನ್ನು ನಿಲ್ಲಿಸ್ತೀವಿ ಅಂತ ಹೇಳೋ ಪ್ರಶ್ನೆ ಮುಂದೆ ಬರೋದಿಲ್ಲ. ಸಿದ್ದರಾಮಯ್ಯನವರ ಕನಸು, ಕಾಂಗ್ರೆಸ್ಸಿನ ಒಂದು ಸಿದ್ಧಾಂತ ಅದು. ಸಾಮಾನ್ಯ ಜನ, ಬಡವರು, ಎಲ್ಲ ಜಾತಿ ಧರ್ಮಗಳನ್ನು ಒಟ್ಟಿಗೆ ತಗೊಂಡು ಹೋಗುತ್ತೆ ಕಾರ್ಯಕ್ರಮ ಕೊಡಂಥದ್ದು. ಆ ಕಾರ್ಯಕ್ರಮ ಕೊಟ್ಟಿದ್ವಿ, ಆ ಕಾರ್ಯಕ್ರಮ ಮುಂದುವರಿಸ್ತೀವಿ. ನಾಳೆ ಒಳ್ಳೆ ರಿಸಲ್ಟ್ ಕೂಡ ಬರ್ತಾ ಇದೆ. ಕೋಲಾರ ಕಾಂಗ್ರೆಸ್ ಗೆಲ್ತದೆ. ಕಾಂಗ್ರೆಸ್ ನನ್ನ ಪ್ರಕಾರ 1 ಲಕ್ಷಕ್ಕಿಂತ ಹೆಚ್ಚಿಗೆ ಗೆಲ್ಲಬಹುದು ಅಂತ. ಅಲ್ಲ, ಇದು ಕಾಂಗ್ರೆಸ್ ಪಾರ್ಟಿ, ಇದು ಹೈಕಮಾಂಡು ತೀರ್ಮಾನ ಆದಮೇಲೆ ಎಷ್ಟೇ ದೊಡ್ಡವರಾದರೂ ಕೂಡ ನಾವು ಯಾರು ಏನು ಮಾತಾಡೋಂಗಿಲ್ಲ. ರಮೇಶ್ ಕುಮಾರ್ ಅವರು ಕೇಳಿದ್ರು, ತಪ್ಪೇನಿಲ್ಲ, ಸೀನಿಯರು. ಶ್ರೀನಿವಾಸ್ ಗೌಡರು ಕೇಳಿದ್ರು, ತಪ್ಪೇನಿಲ್ಲ, ಕ್ಷೇತ್ರನ ಬಿಟ್ಟು ಕೊಟ್ಟಿದ್ರು, ತ್ಯಾಗ ಕೂಡ ಮಾಡಿದ್ರು, ಸೀನಿಯರು ಕೂಡ ಇದ್ರು. ಆದರೆ ಆಮೇಲೆ ಸುದರ್ಶನ್ ಅವರು ಕೂಡ ಕೇಳಿದ್ರು, ಅವರು ಕೂಡ ಸಭಾಪತಿಗಳಾಗಿ ಕೆಲಸ ಮಾಡಿದಂಥವರು. ಅವಕಾಶ ಬೇಕಾಗಿತ್ತು ಕೋಲಾರ ಜಿಲ್ಲೆಗೆ. ಅದು ಇನ್ನು ಮುಂದೆ ಅವಕಾಶಗಳಿದೆಯಲ್ಲ, ಇನ್ನು ಮತ್ತೆ ಬರ್ತದಲ್ಲ, ಅದರಲ್ಲಿ ಅವಕಾಶ ಕೋಲಾರ ಜಿಲ್ಲೆ ಸಿಗ್ತದೆ ಅಂತ ನಂಬಿಕೆ ಇದೆ. ಇವತ್ತು ಯಾರು ಬೇಜಾರು ಪಡೋಂಥ ಇದಿಲ್ಲ, ಯಾರು ಬೇಜಾರು ಪಡೋದು ಇಲ್ಲ.